ಮೋದಕ ಮಾಡಬೇಕು, ಮೋಲ್ಡ್ ಇಲ್ಲ ಅನ್ನುವರಿಗೆ ಖಂಡಿತವಾಗಿ ಮೌಲ್ಡ್ ಬಳಸದೆ ನಾವು ಕೈಯಲ್ಲೇ ಇಲ್ಲ ಒಂದು ಲೋಟದ ಸಹಾಯದಿಂದ ಮೋದಕ ಮಾಡ್ಬೋದು. ಇನ್ನೇನ್ ಗಣೇಶ ಚತುರ್ಥಿ ಬಂದೇ ಬಿಡ್ತಲ್ವಾ, ನೈವೇದ್ಯಕ್ಕಾಗಿ ಇಲ್ಲ ತಿನ್ನೋದಕ್ಕಾಗ್ಲೂ ಕೂಡ ನಾವು ಮಾಡ್ಕೋಬಹುದು. ಇದನ್ನ ತುಂಬಾ ಸುಲಭವಾದ ವಿಧಾನದಲ್ಲಿ ಸರಿಯಾದ ಕ್ರಮದಲ್ಲಿ ತಿಳಿಸಿದ್ದೇನೆ. ಮೊದಲ ಬಾರಿ ಟ್ರೈ ಮಾಡುವವರು ಕೂಡ ಈ ರೀತಿ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಹೇಗ್ ಮಾಡೋದು ಮೋದಕ ಅಂತ ಸುಲಭ ವಿಧಾನದಲ್ಲಿ ಹೇಳ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ನಾನು ಒಂದು ಬಾಣ್ಲೆ ತಗೊಂಡೆ. ಬಾಣ್ಲೆಯಲ್ಲಿ ಒಂದೆರಡು ಕಪ್ ಆಗುವಷ್ಟು ನೀರನ್ನ ಹಾಕಿ ಒಂದು ಅರ್ಧ ಟೀ ಸ್ಪೂನ್ ತುಪ್ಪ ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕಿ ನೀರು ಕುದಿಯಕ್ಕೆ ಬಿಟ್ಬಿಟ್ಟೆ. ನೀರು ಕುದೀತಾ ಇದ್ದ ಹಾಗೆ ನಾನಿಲ್ಲಿ ಒಂದು ಕಪ್ಪಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಮೈದಾವನ್ನ ತಗೊಂಡು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನ ಕೂಡ ಇಲ್ಲಿ ಸೇರಿಸ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇದು ಕುದಿ ಬಂದ ಮೇಲೆ ನಾವು ಇಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟನ್ನ ತಗೋಬೇಕಾಗತ್ತೆ. ಆವಾಗ ಎರಡು ಕಪ್ ನೀರಿಗೆ ಎರಡು ಕಪ್ ಅಕ್ಕಿ ಹಿಟ್ಟು ಈಕ್ವಲ್ ಆಗಿ ತಗೋಬೇಕಾಗತ್ತೆ. ಆವಾಗ ನಿಮ್ಗೆ ಹದ ಸರಿಯಾಗಿ ಬರುತ್ತೆ. ಈ ಎರಡು ಕಪ್ ಅಕ್ಕಿ ಹಿಟ್ಟನ್ನ ನೀರಿನ ಜೊತೆ ಚೆನ್ನಾಗಿ ಬೆರೆಯುವ ಹಾಗೆ ಕುದಿಸ್ಬೇಕು. ಇದನ್ನ ಒಂದು ಎರಡು ನಿಮಿಷ ಮುಚ್ಚಿ ಹಾಗೇನೆ ಬಿಟ್ಬಿಡಿ. ಅವಾಗ ಅದು ಬೆಂದು ಸಾಫ್ಟ್ ಆಗಿ ರೆಡಿಯಾಗಿ ಇರುತ್ತೆ. ಇವಾಗ ಬೆಂದಿದೆ ನೋಡಿ ಕಂಪ್ಲೀಟ್ ಆಗಿ. ಈ ತರ ಮೆತ್ತಗೆ ಆಗ್ಬೇಕು. ಅವಾಗ ನಿಮ್ಗೆ ಸರಿಯಾಗಿ ಆಯ್ತು ಅಂತ ಹೇಳಿ ಅರ್ಥ. ಇದನ್ನ ಒಂದು ಬಟ್ಲಲ್ಲಿ ಹಾಕಿ ಸ್ವಲ್ಪ ಹರಡಿ, ಅವಾಗ ಅದು ಬಿಸಿ ಎಲ್ಲ ಬೇಗ ತಣ್ ತಣ್ಣಗಾಗಿ ಬಿಡುತ್ತೆ. ನಮ್ಗೆ ಇನ್ನೇನ್ ಕೈಯಲ್ಲಿ ಮುಟ್ಟಕ್ಕಾಗತ್ತೆ ಆ ಬಿಸಿನ ಅನ್ನೋ ಆ ಟೈಮಲ್ಲಿ ನಾವು ಇದನ್ನ ಚೆನ್ನಾಗ್ ಮಾಡಿ ನಾದ್ಕೋಬೇಕು. ನೀವು ಇಲ್ಲಿ ಎಷ್ಟು ನಾದುತ್ತೀರಾ, ಎಷ್ಟು ತಿಕ್ತೀರಾ ಇದನ್ನ ಅಷ್ಟು ಉಂಡೆ ಮಾಡೋಕೆ ಚೆನ್ನಾಗ್ ಬರುತ್ತೆ. ಮೋದಕ ಒಡಿಯಲ್ಲ, ತುಂಬಾ ಚೆನ್ನಾಗಿ ಆ ಮೋದಕ ಸ್ಟಫಿಂಗ್ ಆಗಿ ಕೂತ್ಕೊಳ್ಳುತ್ತೆ. ಯಾವುದೇ ರೀತಿಯ ಬ್ರೇಕ್ ಆಗಲ್ಲ. ಅಂದ್ರೆ ಒಡೆಯೋದಕ್ಕೆ ಹೆಚ್ಚಿನ ಜನ ಹೇಳ್ತಾರೆ ಉಂಡೆ ಮಾಡಿ ನಾವು ಸ್ಟಫ್ ಮಾಡಿದಾಗ ಅದು ಒಡೆದೋಗ್ಬಿಡತ್ತೆ ಅಂತ ಹೇಳಿ, ಬಟ್ ನೀವು ಅದನ್ನ ನಾದ್ಕೊಳ್ಳೋದ್ರ ಮೇಲೆ ಇರುತ್ತೆ. ಇನ್ನೊಂದು ಟಿಪ್ಸ್ ಅಂದ್ರೆ ನಾನಲ್ಲಿ ಮೈದಾ ಕೂಡ ಸೇರ್ಸಿದ್ನಲ್ವಾ, ಅದು ಕೂಡ ನಿಮ್ಗೆ ಇಲ್ಲಿ ಪ್ಲಸ್ ಆಗತ್ತೆ. ಬರೀ ಒಂದು ಟೀ ಸ್ಪೂನ್ ಮೈದಾ ಅಷ್ಟೇ ಸೇರ್ಸಿರೋದು ನಾನು. ಅದು ಕೂಡ ನಿಮ್ಗೆ ಒಡೆಯ ಒಡೆಯದೇ ಇರುವ ಹಾಗೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ಇದನ್ನ ತುಂಬಾ ಚೆಂದಾಗಿ ನಾದ್ಕೊಂಡು ಒಂದು ಹತ್ತು ನಿಮಿಷ ಪಕ್ಕದಲ್ಲಿ ಇಟ್ಕೊಂಡ್ ಬಿಡ್ತೀನಿ. ಅಷ್ಟರಲ್ಲಿ ನಾವೀಗ ಒಂದು ಬಾಣ್ಲೆ ತಗೊಳ್ಳೋಣ. ಬಾಣ್ಲೆಯಲ್ಲಿ ಒಂದ್ ಸ್ವಲ್ಪ ತುಪ್ಪವನ್ನ ಹಾಕೊಳ್ಳಿ. ತುಪ್ಪ ಆದ್ಮೇಲೆ ಒಂದು ಕಪ್ ಕಾಯಿನ ತಗೊಂಡೆ ನಾನಿಲ್ಲಿ. ಒಂದು ಕಪ್ ಕಾಯಿ ಸಾಕಾಗತ್ತೆ. ಇಷ್ಟು ಎರಡು ಕಪ್ಪಿಗೆ ಒಂದು ಕಪ್ ಕಾಯಿ ಸಾಕಾಗತ್ತೆ ನೀವು ಸ್ಟಫ್ ಮಾಡ್ಲಿಕ್ಕೆ. ಒಂದು ಕಪ್ ಕಾಯನ್ನ ತಗೊಂಡು ಅದನ್ನ ತುಪ್ಪದ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಆದ್ಮೇಲೆ ಅಷ್ಟೇ ಈಕ್ವಲ್ ಆಗಿ, ಅಂದ್ರೆ ಕಾಯಿಗೆ ಈಕ್ವಲ್ ಆಗಿ ಬೆಲ್ಲವನ್ನ ತಗೊಳ್ಳಿ. ಒಂದು ಕಪ್ ಬೆಲ್ಲ ತಗೋಬಹುದು, ಇಲ್ಲ ಒಂದ್ ಸ್ವಲ್ಪ ಕಡಿಮೆನೂ ತಗೋಬಹುದು, ಪರವಾಗಿಲ್ಲ. ಆ ಅದು ಬೆಲ್ಲ ಎಲ್ಲ ಮೆಲ್ಟ್ ಆಗ್ತಾ ಇರ್ಲಿ, ಅದು ಕಾಯಿ ಜೊತೆ ಮೆಲ್ಟ್ ಆಗ್ಬೇಕು. ಆಗ ಆವಾಗ ಇವಾಗ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಎರಡು ಏಲಕ್ಕಿಯನ್ನ ಪೌಡರ್ ಮಾಡಿ ಇದಕ್ಕೆ ಸೇರ್ಸ್ಕೋಬೇಕು. ಇಲ್ಲಿ ನೀವು ಏಲಕ್ಕಿ ಜೊತೆಗೆ ಒಂದು ಬಿಳಿ ಎಳ್ಳನ್ನು ಕೂಡ ಬೇಕಾದ್ರೆ ಸೇರ್ಸ್ಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಳಿ ಎಳ್ಳನ್ನ ಸೇರ್ಸಿಲ್ಲ, ನಿಮ್ಮ ಹತ್ರ ಇದ್ರೆ ನೀವು ಇಲ್ಲಿ ಸೇರ್ಸ್ಕೊಳ್ಳಿ, ತುಂಬಾ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನ ಸ್ವಲ್ಪ ನೀರೆಲ್ಲ ಡ್ರೈ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರೆಲ್ಲ ಡ್ರೈ ಆಗ್ಬೇಕು, ಕಾಯಿ ಜೊತೆಗೆ ಅದು ಬೆರಿಬೇಕು ಬೆಲ್ಲ ಎಲ್ಲದೂ ಕೂಡ. ಅವಾಗ ನಿಮ್ಗೆ ಸ್ಟಫ್ ಮಾಡಕ್ಕೆ ಈಸಿ ಆಗುತ್ತೆ. ಇವಾಗ ಅದು ರೆಡಿ ಆಗಿದೆ.
ಇಲ್ಲಿ ನಾನು ಪಕ್ಕಕ್ಕೆ ಇಟ್ಕೊಂಡಿದ್ನಲ್ವಾ, ಅದನ್ನ ಇವಾಗ ನೀವು ಇಲ್ಲಿ ಮತ್ತೆ ಪುನಃ ತೆಕ್ಕೊಂಡು ಸ್ವಲ್ಪ ನಾದ್ಕೋಬೇಕಾಗತ್ತೆ. ಈ ರೀತಿ ನಾದ್ಕೊಂಡ್ ಆದ್ಮೇಲೆ ನಿಮ್ಗೆ ಯಾವ ಸೈಜಲ್ಲಿ ಮೋದಕ ಬೇಕು ಆ ಸೈಜಲ್ಲಿ ತಗೊಂಡು ಉಂಡೆಯನ್ನ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಈ ತರ ಉಂಡೆ ಮಾಡಿ ಇಟ್ಕೊಂಡಾಗ ನಿಮ್ ಮೋದಕ ಮಾಡೋ ಪಟ್ಪಟ ಅಂತ ಮೋದಕ ಮಾಡೋದಕ್ಕೆ ಈಸಿ ಆಗತ್ತೆ. ಓಕೆ, ಈ ತರ ಮಾಡಿ ಉಂಡೆನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಚಿಕ್ಕದ್ ಬೇಕಂದ್ರೆ ಸ್ವಲ್ಪ ಉಂಡೆನ ಚಿಕ್ಕ ಆಕಾರದಲ್ಲೇ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಂ ಸೈಜು ದಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಉಂಡೆ ರೆಡಿ ಆಯ್ತು ಎರಡು ಕಪ್ಪಿನಲ್ಲಿ. ಇವಾಗ ನಮ್ಗೆ ಹೇಗ್ ಮಾಡೋದಂತ ನಾನ್ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಒಂದು ಬಾಳೆಲೆ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಬಾಳೆಲೆ ಸಿಕ್ಕಿಲ್ಲ ಅಂದ್ರೆ ಜರಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ನನ್ಗೆ ಇಲ್ಲಿ ಬಾಳೆಲೆ ಇತ್ತು, ಹಾಗಾಗಿ ಬಾಳೆಲೆ ಯೂಸ್ ಮಾಡ್ತಾ ಇದ್ದೀನಿ. ಬಾಳೆಲೆಗೆ ಸ್ವಲ್ಪ ತುಪ್ಪವನ್ನ ಹಚ್ಕೊಳ್ಳಿ. ಎರಡೂ ಕಡೆ ಬಾಳೆಲೆಗೆ ತುಪ್ಪವನ್ನ ಹಚ್ಕೊಳ್ಳಿ, ಯಾಕಂದ್ರೆ ಅಂಟತ್ತೆ ಇಲ್ಲ ಅಂದ್ರೆ. ಇವಾಗ ನೀವು ಆ ಉಂಡೆನ ಒಂದ್ ಸ್ವಲ್ಪ ರೌಂಡ್ ಆಗಿ ಕೈಯಲ್ಲಿ ತಿಕ್ಕೊಂಡು ನೋಡಿ ಈ ತರ ಮಾಡ್ತಾ ಹೋಗ್ಬೇಕು. ನೀವು ಮಧ್ಯಭಾಗ ಇರತ್ತಲ್ವಾ, ಅದನ್ನ ಜಾಸ್ತಿ ತೆಕ್ಬಾರ್ದು. ಸೈಡ್ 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 ಸೈಡು ಆ ಮುಂದಕ್ಕೆ ಮುಂದಕ್ಕೆ ನೀವು ಮಾಡ್ತಾ ಹೋದಾಗ ಅದು ನಿಮ್ಗೆ ಮೋದಕ ಆಕಾರದಲ್ಲಿ ಬಂದ್ಬಿಡುತ್ತೆ. ನೀವು ಮಧ್ಯೆ ಜಾಸ್ತಿ ಇದ್ ಮಾಡಿದ್ರೆ ಬ್ರೋಕ್ ಆಗತ್ತೆ ಅದು. ಮಧ್ಯದಲ್ಲಿ ಸ್ವಲ್ಪ ದಪ್ಪನೇ ಇರ್ಬೇಕು. ತುದಿ ತುದಿ ತುದಿಗೆ ನೀವು ಈ ತರ ಮಾಡ್ತಾ ಹೋಗ್ಬೇಕು ನೋಡಿ. ಕೈಯಲ್ಲೇ ಮಾಡೋರಿಗೆ ಹೇಳ್ತಾ ಇರೋದು ಈ ಟಿಪ್ಸು. ಮೋದಕ ಮೋಲ್ಡ್ ಇದ್ರೆ ಖಂಡಿತ ಅದರಲ್ಲಿ ಮಾಡ್ಕೊಳ್ಳಿ, ಪಟ್ಪಟ ಅಂತ ಆಗ್ಬಿಡುತ್ತೆ. ಬಟ್ ಮೌಲ್ಡ್ ಇಲ್ಲ ಅನ್ನೋರಿಗೆ ಈ ಟಿಪ್ಸ್ ಈಸಿಯಾಗಿರುತ್ತೆ. ಇದು ಏನಿಲ್ಲ, ಪಟ್ಟಾಗಿ ಮಾಡ್ಕೋಬಹುದು ತುಂಬಾ ಈಸಿಯಾಗಿ. ಒಂದ್ಸಲ ಎರಡ್ ಸಲ ಮಾಡುವಾಗ ಕಷ್ಟ ಅನ್ಸುತ್ತೆ, ಕಡೆ ಕಡೆಗೆ ನಿಮ್ ನಿಮ್ಗೆ ತಾನಾಗೆ ಬಂದ್ಬಿಡುತ್ತೆ ಮಾಡೋದಕ್ಕೆ. ಈ ರೀತಿ ಮಾಡ್ಕೊಂಡು ಕಾಯಿ ಬೆಲ್ಲ ಎಷ್ಟು ಹಿಡಿಯತ್ತೆ ಅಷ್ಟನ್ನ ಸೇರ್ಸ್ಕೊಂಡು ಇದನ್ನ ಫುಲ್ ಕ್ಲೋಸ್ ಮಾಡ್ಕೊಂಡ್ಬಿಡಿ. ಇವಾಗ ಹೋಳಿಗೆ ಎಲ್ಲ ಮಾಡುವಾಗ ಫುಲ್ ಕ್ಲೋಸ್ ಮಾಡ್ತಿರಲ್ವಾ, ಅದೇ ತರ ಇಲ್ಲೂ ಕೂಡ ನೀವು ಕ್ಲೋಸ್ ಮಾಡ್ಕೊಂಡ್ಬಿಡಿ. ಕ್ಲೋಸ್ ಮಾಡ್ಕೊಂಡು ಅದನ್ನ ಮೋದಕ ಆಕಾರದಲ್ಲಿ ಮಾಡ್ಬೇಕು. ಅಂದ್ರೆ ಸ್ವಲ್ಪ ಹಿಟ್ಟು ಮೇಲ್ಗಡೆ ಬರುವ ಹಾಗೆ ಆ ಶೇಪ್ ಅನ್ನ ನೀವು ಕೋನ್ ಶೇಪ್ ತರ ಬರುತ್ತಲ್ವಾ ಆ ತುದಿಯಲ್ಲಿ ಆ ರೀತಿಯಾಗಿ ಬರುವ ಹಾಗೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಕೈಯ ಸಹಾಯದಿಂದ ಈ ರೀತಿಯಾಗಿ ಮಾಡ್ಕೊಂಡೆ ನೋಡಿ. ಇವಾಗ ಈ ಶೇಪ್ ಮೋದಕ ಶೇಪ್ ಅಲ್ಲಿ ಬಂತಲ್ವಾ. ಇನ್ನೂ ನಿಮ್ಗೆ ಇಷ್ಟನ್ನೇ ಇಟ್ಕೋಬಹುದು, ಚೆನ್ನ ಚೆನ್ನಾಗೇ ಇರುತ್ತೆ. ಬಟ್ ಇನ್ನೂ ನಿಮ್ಗೆ ಒಂದ್ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗ್ ಬೇಕು ಅಂತ ಅನ್ಸಿದ್ರೆ ಒಂದು ಸ್ಪೂನ್ ತಗೊಂಡು ಅದನ್ನ ಈ ರೀತಿ ಒಂದ್ ಲೈನ್ ತರ ಮಾಡ್ಕೊಂಡ್ಬಿಡಿ. ಆವಾಗ ನಿಮ್ಗೆ ಮೋದಕ ತರ ಪರ್ಫೆಕ್ಟ್ ಆಗಿ ಬರುತ್ತೆ ನೋಡಿ. ನಾನು ಇಲ್ಲಿ ಲೈನ್ ಮಾಡ್ಕೊಂಡೆ ನೋಡಿ ಒಂದು ಸ್ಪೂನಿನ ಸಹಾಯದಿಂದ. ಈ ರೀತಿಯಾಗಿ ಒಂದ್ ಸ್ಟೆಪ್ ಆಯ್ತು. ಇನ್ನೊಂದ್ ಸ್ಟೆಪ್ ತೋರಿಸ್ತೀನಿ ನೋಡಿ. ಒಂದ್ ಲೋಟ ತಗೊಳ್ಳಿ, ಲೋಟಕ್ಕೆ ಸ್ವಲ್ಪ ತುಪ್ಪವನ್ನ ಹಚ್ಕೊಳ್ಳಿ. ಹಚ್ಚಿ ಆದ್ಮೇಲೆ ಲೋಟದಿಂದ ಹಿಡ್ಕೊಂಡು ಅದನ್ನ ಹೀಗೆ ಮೇಲ್ಗಡೆ ಪ್ರೆಸ್ ಮಾಡ್ತಾ ಹೋಗಿ. ಪ್ರೆಸ್ ಮಾಡಿ ಹೋಗ್ತಾ ಇದ್ದ ಹಾಗೆ ನಿಮ್ಗೆ ನೋಡಿ ಈ ತರ ಕಪ್ಪಾಗಿ ಸಿಗತ್ತೆ. ಅದು ನಿಮ್ಗೆ ಲೋಟದ ಆಕಾರದಲ್ಲಿ ಸಿಗತ್ತೆ. ಬಟ್ ಇದು ಮೋದಕ ಶೇಪಲ್ಲೇ ಬರುತ್ತೆ. ನೀವು ಕೇಳ್ಬೋದು ಈ ರೀತಿ ಮಾಡಿದ್ರೆ ಮೋದಕ ಶೇಪ್ ಬರುತ್ತಾ ಅಂತ. ಖಂಡಿತ ಅದು ಮೋದಕ ಶೇಪಲ್ಲೇ ಬರುತ್ತೆ, ಯಾವುದೇ ರೀತಿಯ ಲೋಟ ತರ ಇರಲ್ಲ. ಇದನ್ನ ಇವಾಗ ನೀವು ಅದೇ ತರ ಫೋಲ್ಡ್ ಮಾಡಿ ಮೇಲ್ಗಡೆ ಮೋದಕ ಶೇಪನ್ನೇ ಕೊಡ್ತಾ ಹೋಗಿ. ಕ್ಲೋಸ್ ಮಾಡಿ ಮೋದಕ ಶೇಪ್ ಕೊಟ್ಟು ಸೇಮ್ ಅದೇ ತರ ಮಾಡ್ಕೋಬೇಕಾಗತ್ತೆ ನೋಡಿ.
ಇದು ನೋಡಿ ಪಟ್ಟಂತ ಆಗತ್ತೆ ಲೋಟದ ಸಹಾಯದಿಂದ ಮಾಡಿದ್ದು, ಯಾಕಂದ್ರೆ ನಮ್ಗೆ ಈಸಿಯಾಗಿ ಪಟ್ಟಂತ ಮಾಡ್ಬೋದು. ಈ ತರ ನೀವು ಸ್ಪೂನಿನ ಸಹಾಯದಿಂದ ಈ ರೀತಿ ಒಂದು ಲೈನ್ ಕೊಟ್ಬಿಟ್ರೆ ಪರ್ಫೆಕ್ಟ್ ಆಗಿ ನಿಮ್ಗೆ ಮೋದಕ ಶೇಪೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಈ ರೀತಿ ಮಾಡ್ಕೋಬೇಕು. ಇನ್ನೊಂದಂದ್ರೆ ಕರ್ಜಿಗೆ ಶೇಪಲ್ಲೂ ಮಾಡ್ಕೋಬಹುದು, ಬರೀ ಮೋದಕ ಅಲ್ಲ, ಇನ್ನೊಂಥರ ಕರ್ಜಿಗೆ ಮಾಡ್ತಾರಲ್ವಾ ಅದೇ ಶೇಪಲ್ಲಿ ನಾವು ಇದ್ರಲ್ಲೂ ಕೂಡ ಮಾಡ್ಕೋಬಹುದು. ಇದನ್ನ ಮಾಡ್ಕೊಳ್ಳಕ್ಕೆ ಆ ಉಂಡೆಯನ್ನ ನೀವು ಬಾಳೆಲೆ ಮೇಲೆ ಹಾಕಿ ಇನ್ನೊಂದು ಕಡೆ ಇರುವ ಬಾಳೆಲೆಯನ್ನ ಮಡ್ಚಿಬಿಟ್ಟು ಒಂದು ಪ್ಲೇಟ್ ತಗೊಳ್ಳಿ. ರೌಂಡ್ ಆಗಿರುವ ಒಂದು ಪ್ಲೇಟ್ ಅನ್ನ ತಗೊಂಡು ಒಂದು ಈಕ್ವಲ್ ಆಗಿ ನೀವು ಪ್ರೆಸ್ ಮಾಡ್ಕೊಳ್ಳಿ. ಈಕ್ವಲ್ ಆಗಿ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಒಂದು ಆ ಪ್ಲೇಟಿನ ಆಕಾರದಲ್ಲಿ ಅಂದ್ರೆ ಹಪ್ಪಳ ತರ ಅದು ನಿಮ್ಗೆ ನೋಡಕ್ ಸಿಗತ್ತೆ ನೋಡಿ. ಈ ತರ ರೆಡಿ ಆಗತ್ತೆ. ಇದಾದ್ಮೇಲೆ ನೀವು ಇಲ್ಲಿ ಕರ್ಜಿಗೆ ಹಾಕೋಬಹುದು. ಇದರ ಮಧ್ಯಭಾಗದಲ್ಲಿ ನೀವು ಈ ಕಾಯಿ ಬೆಲ್ಲ ಮಾಡ್ಕೊಂಡಿರ್ತೀರಲ್ವಾ ಅದನ್ನ ಇಟ್ಟು ಫೋಲ್ಡ್ ಮಾಡ್ಬೇಕಾಗತ್ತೆ. ಈ ರೀತಿ ಹಾಕೊಳ್ಳಿ. ಇವಾಗ ಅದನ್ನ ಈಕ್ವಲ್ ಆಗಿ ಮಡಚಿ ತುದಿ ತುದಿಗೆ ಈಕ್ವಲ್ ಆಗಿ ಟಚ್ ಆಗುವಾಗೆ ಮಡಚಿ ಇವಾಗ ಆವಾಗ ಮತ್ತೆ ನೀವು ಸುತ್ತ ಈ ರೀತಿ ಮಾಡ್ತಾ ಬಂದ್ರೆ ಅದು ಕ್ಲೋಸ್ ಆಗ್ಬಿಡತ್ತೆ. ನೋಡಿ ಕಂಪ್ಲೀಟ್ ಆಗಿ ಕ್ಲೋಸ್ ಆಯ್ತು. ಸ್ಟಫಿಂಗ್ ಕೂಡ ಚೆನ್ನಾಗಿತ್ತು, ಯಾವುದೇ ರೀತಿಯ ಬ್ರೋಕ್ ಆಗಿಲ್ಲ ನೋಡಿ, ಇಷ್ಟು ಚೆನ್ನಾಗಿ ಬಂತು. ಹೀಗೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಅಟ್ಲನ್ನ ತಗೊಂಡು ಅಟ್ಲಲ್ಲಿ ಸ್ವಲ್ಪ ನೀರ್ ಹಾಕಿ ಕುದಿಯಕ್ಕೆ ಆವಾಗ್ಲೇ ಇಟ್ಕೊಂಡಿದ್ದೀನಿ. ಅಟ್ಲಲ್ಲಿ ನೀರು ಕುದಿತಾ ಇದೆ. ಒಂದ್ ಸ್ವಲ್ಪ ಬಾಳೆಲೆಲ್ಲ ಹಾಕಿ ಮೋದಕವನ್ನ ಮತ್ತೆ ಅದನ್ನ ಮಾಡಿದ್ದೆಲ್ಲದನ್ನ ಅಟ್ಲೆಲ್ಲ ಹಾಕ್ಬಿಟ್ಟು ನೀವು ಒಂದು ಇಲ್ಲಿ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕಾಗತ್ತೆ. ಇವಾಗ ನೋಡಿ ನಮ್ಮ ಮೋದಕ ಬೆಂದು ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲೂ ಕೂಡ ಒಡೆದಿಲ್ಲ, ಶೇಪ್ ಕೂಡ ಚೆನ್ನಾಗಿದೆ. ಆ ಹಾಗೇನೆ ಇದೆ. ನಾವು ಯಾವ ರೀತಿ ಶೇಪಲ್ಲಿ ಇಟ್ಟಿದೀವಲ್ವಾ ಅದೇ ರೀತಿ ಶೇಪಲ್ಲಿ ಇದೆ. ತುಂಬಾ ಬಿಸಿ ಬಿಸಿ ಇದೆ. ಆ ಇಷ್ಟು ಚೆನ್ನಾಗಿ ಬರುತ್ತೆ. ಖಂಡಿತ ಎಲ್ರು ಕೂಡ ಮಾಡ್ಕೋಬಹುದು. ಮೈದಾ ಇಲ್ಲಿ ಒಂದು ಸ್ಪೂನ್ ಬಳಸಿದ್ನಲ್ವಾ ನಾನು, ಸೊ ಅದರಿಂದ ಸಹಾಯದಿಂದನೂ ಕೂಡ ಒಡೆಯಲ್ಲ. ಇನ್ನೊಂದಂದ್ರೆ ನೀವು ನಾದೋ ಸಹ ನೀವು ಎಷ್ಟು ನಾದ್ತೀರಾ ಅಷ್ಟು ಚೆನ್ನಾಗಿ ಮೋದಕ ರೆಡಿ ಆಗುತ್ತೆ. ನೋಡಿ ಸ್ಟಫಿಂಗ್ ಹೇಗ್ ಕೂತಿದೆ ಅಂದ್ರೆ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂತು. ತುಂಬಾ ಬಿಸಿ ಬಿಸಿ ಇದೆ, ಇವಾಗಷ್ಟೇ ಇಳಿಸಿದ್ದೀನಲ್ವಾ. ಸೊ ನೋಡಿ ಇಷ್ಟು ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಆ ಹಾಗೆ ಫಸ್ಟ್ ಟೈಮ್ ಮಾಡ್ತೋರಿಗೂ ಕೂಡ ಫೇಲ್ ಆಗೋದಿಲ್ಲ ಅಂತಾನೆ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ತುಂಬಾ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಯಾವುದೇ ತರದ ವಿಡಿಯೋ ಹಾಕಿದ್ರು ಕೂಡ ನಿಮ್ಗೆ ತಲುಪತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಸ್ಟಫಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಈ ರೀತಿಯಾಗಿ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಫೀಲ್ ಆಗಲ್ಲ. ಫಸ್ಟ್ ಟೈಮ್ ಮಾಡುವವರು ಕೂಡ ಈ ರೀತಿಯಾಗಿ ನೀವು ಮಾಡ್ಕೋಬಹುದು. ಗಣೇಶನ ನೈವೇದ್ಯಕ್ಕೂ ಕೂಡ ಇಟ್ಕೋಬಹುದು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಧನ್ಯವಾದ.